ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನು ಇಲ್ಲೊಂದು ಆಲೂಗಡ್ಡೆ ಬಳಸ್ಕೊಂಡು ನಾನು ಮೊಟ್ಟೆ ರೆಸಿಪಿ ಮಾಡ್ತಾಯಿದ್ದೀನಿ ಇವತ್ತು. ನಾನು ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಹೆಚ್ಕೊಂಡು ಇಲ್ಲಾಂದರೆ ಹಂಗೆ ಇಟ್ಟು ಕಪ್ಪಾಗಿಬಿಡುತ್ತೆ ಆಲೂಗಡ್ಡೆ. ಹಾಗಾಗಿ ನಾನು ಇಲ್ಲೊಂದು 6 ಮೊಟ್ಟೆ ತೊಗೊಂಡಿದ್ದೀನಿ. 6 ಮೊಟ್ಟೆನಲ್ಲಿ ಯಾವ ಥರ ಮಾಡೋದಂತ ತೋರಿಸ್ತೀನಿ ನಿಮಗೆ. ಇದು ಫಸ್ಟು ನಾನು ಆಲೂಗಡ್ಡೆ ನೋಡಿ ಈ ಥರ ಉದ್ದುದ್ದಕ್ಕೆ ಹೆಚ್ಕೊತೀನಿ ನಾನು. ಈ ಥರ ಹೆಚ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಉದ್ದಕ್ಕೆ ಹೆಚ್ಕೊಂಡು ಇದು ಮಾಡ್ಕೊಳೋಣ, ನೀರಿಗೆ ಹಾಕ್ಕೊಳೋಣ. ನೀರಾಗಿ ಹಾಕೊಂಡಿಲ್ಲ ಅದು ಕಪ್ಪಾಗಿಬಿಡುತ್ತೆ. ಹಾಗಾಗಿ ತೆಗೆಯುವಾಗ ನಾನು ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಈರುಳ್ಳಿ ತೊಗೊಂಡಿದ್ದೀನಿ ಒಂದು 3, ಅದನ್ನು ಈರುಳ್ಳಿನೂ ಹೆಚ್ಕೊಳೋಣ. ನೋಡಿ, ಈರುಳ್ಳಿನ ತೊಗೊಂಡಿದ್ದೀನಿ, ಹೆಚ್ಚಿಬಿಟ್ಟು ಅಷ್ಟೇ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತೇಳಿ. ನೋಡಿ ವೀಕ್ಷಕರೇ, ಇವತ್ತು ಮೊಟ್ಟೆ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಡಿಫ್ರೆಂಟಾಗಿರೋವಂಥ ಮೊಟ್ಟೆ ರೆಸಿಪಿ. ನಾನು ಒಂಚೂರು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಪಾನಿಗೆ. ನೋಡಿ, ಇದಕ್ಕೆ ನಾನು ಹೆಚ್ಕೊಂಡಿರೋ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಈರುಳ್ಳಿ, ಇದು ನಾನು ಸೇರಿಸ್ತೀನಿ. ಆಲೂಗಡ್ಡೆ ಸೇರಿಸಿ ಮಾಡೋ ಅಂಥದ್ದು ಮೊಟ್ಟೆ ರೆಸಿಪಿ ಇದು. ಇದಕ್ಕೆ ಸೇರಿಸ್ತೀನಿ ನಾನು. ಎಣ್ಣೆ ಕಾದಿದೆ ನೋಡಿ. ಜೊತೆಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹಾಕ್ತೀನಿ. ನಮ್ಮ ಖಾರಕ್ಕೆ ಅನುಗುಣವಾಗಿ ನಾನು ಹಸಿಮೆಣ್ಸಿನ್ಕಾಯಿ ತೊಗೊತೀನಿ ನೋಡಿ. ಇದೊಂದು ಸ್ವಲ್ಪ ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಬೇಯಲಿ ಆಲೂಗಡ್ಡೆ, ಇದು ಹಸಿ ಆಲೂಗಡ್ಡೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳೋಣ, ಅವಾಗ ಒಂದು ಸ್ವಲ್ಪ ಬೇಗ ಬೇಯ್ಕೊಳ್ಳುತ್ತೆ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು. ನನ್ನ ಕೈ ಅಳತೆ ನಾನು ಉಪ್ಪು ಸೇರಿಸ್ತೀನಿ ನೋಡಿ. ಸ್ವಲ್ಪ ಒಂದು ಸ್ವಲ್ಪ ಬೇಯೋಕ್ಕೆ ಸ್ವಲ್ಪ ಸಿಮ್ ಉರಿನಲ್ಲಿ ಮಾಡಿ ಬೇಯೋಣ ಇದನ್ನು. ಸ್ವಲ್ಪ ಬೇಯ್ಕೊಂಡೆ ವೀಕ್ಷಕರೇ, ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಇದೆ ಇದು ಶುಂಠಿ ಬೆಳ್ಳುಳ್ಳಿ ಒಂಚೂರು ಪೇಸ್ಟ್ ಸೇರಿಸ್ಕೊಳೋಣ ಇದಕ್ಕೆ. ನಾನು ಮನೇಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ನಾನು ಅಂಗಡಿದೇನು ಯೂಸ್ ಮಾಡಲ್ಲ, ಹಾಗಾಗಿ ಮನೇಲೇ ನಾನು ರೆಡಿ ಮಾಡ್ಕೊತೀನಿ ನೋಡಿ.
ಈ ಟೈಮಲ್ಲಿ ನಾನು ಟೊಮೊಟೊ ಹಣ್ಣು ರುಬ್ಬಿಟ್ಕೊಂಡಿದ್ದೀನಿ. ಒಂದು 3 ಟೊಮೊಟೊ ಹಣ್ಣು ತೊಗೊಂಡಿದ್ದೆ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈಗ ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ಟೊಮೊಟೊ ಹಣ್ಣು ಪೇಸ್ಟ್ ಸೇರಿಸ್ತೀನಿ ಇದಕ್ಕೆ. ಉಪ್ಪು ಹಾಕ್ಕೊಂಡಿದ್ದೀನಿ, ಒಂಚೂರು ನಾನು ಅರಿಶಿನದ ಪುಡಿ ಸೇರಿಸ್ಕೊತೀನಿ. ಮತ್ತು ನಾನು ಇಲ್ಲಿ ಆಲೂಗಡ್ಡೆ ತೊಗೊಂಡಿದ್ನಲ್ಲ, ನಾನು ನೀರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ಉದ್ದುದ್ದಕ್ಕೆ ಹೆಚ್ಚಿ, ಇದನ್ನು ನಾನೀಗ ಸೇರಿಸ್ತೀನಿ. ನೋಡಿ, ಸ್ವಲ್ಪ ಇದು ಒಂಚೂರು ಬೇಯ್ಕೊಂಡ್ಲಿ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಮೊಟ್ಟೆ ಮಸಾಲೆ. ಮೊಟ್ಟೆ ಆಮ್ಲೆಟು ಅನ್ಬೋದು, ಮಸಾಲೆ ಅನ್ಬೋದು. ನೋಡಿ, ಸ್ವಲ್ಪ ಬೇಯ್ಕೊಂಡೆ ನಾನು ಒಂಚೂರು ಪುದೀನ ಸೇರಿಸ್ತೀನಿ ಇದಕ್ಕೆ. ನೋಡಿ, ಪುದೀನ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೆ, ನಾನು ಅದನ್ನು ಸೇರಿಸ್ತಾ ಇದ್ದೀನಿ. ಸಿಮ್ಮಲ್ಲೇ ಒಂಚೂರು ಬೇಯಲಿ ವೀಕ್ಷಕರೇ, ಆಲೂಗಡ್ಡೆ ಬೆಂದ್ಬಿಡುತ್ತೆ ಬೇಗ, ಅದೇನು ಜಾಸ್ತಿ ಲೇಟ್ ಆಗಲ್ಲ. ಈಗ ಸಣ್ಣಗೆ ಹೆಚ್ಕೊಂಡಿದ್ದೀವಲ್ವ, ಆಲೂಗಡ್ಡೆ ಬೇಗ ಬೇಯ್ಕೊಳ್ಳುತ್ತೆ. ನೋಡಿ, ಒಂಚೂರು ಅರಿಶಿನದ ಪುಡಿ ಸೇರಿಸ್ಕೊತೀನಿ. ನೋಡಿ, ಇದೊಂಚೂರು ಬೇಯಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ಇದಕ್ಕೆ ನಾನು ಮೊಟ್ಟೆ ಸೇರಿಸ್ತೀನಿ. ಮೊಟ್ಟೆ ಅಂದರೆ ಸುತ್ತದ ಅದು ಕಲಿಸ್ಬಾರ್ದು, ಹಂಗೆ ಹಂಗೆ ಹಾಕ್ಬಿಟ್ಟು ಆ ಸಿಮ್ಮಲ್ಲಿ ಬೇಯಿಸ್ಕೊಳೋಣ. ನೋಡಿ ನೋಡಿ, ಈ ಥರ ಹಾಕ್ಬಿಟ್ಟು ನಾನು ಒಂದು ಅರ್ಧ ಡಜನ್ 6 ಮೊಟ್ಟೆ ತೊಗೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳೋಣ. ನೋಡಿ, ಚಿಟಿಕೆ ಉಪ್ಪನ್ನು ಮೇಲೆ ಸೇರಿಸ್ಕೊತೀನಿ. ಸ್ವಲ್ಪ ಕಾಳು ಮೆಣಸು ಪುಡಿ ಸೇರಿಸ್ಕೊತೀನಿ. ನೋಡಿ, ಕಾಳು ಮೆಣಸು ಪುಡಿ ನಮಗೇನು ಬೇಕೋ ನಾವು ಅದನ್ನು ಸೇರಿಸ್ಕೊಬೋದು. ಸ್ವಲ್ಪ ನಾನು ಅಚ್ಚ ಖಾರದ ಪುಡಿ ಸೇರಿಸ್ತೀನಿ. ನೋಡಿ, ನಾನು ಹಾಕ್ಕೊಂಡಿದ್ದೆ ನಾನು ಇದನ್ನು ಈರುಳ್ಳಿ ಜೊತೆ ಹಸಿಮೆಣಸಿನ್ಕಾಯಿನ. ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಸೇರಿಸ್ತೀನಿ. ಮತ್ತು ಇಲ್ಲಿ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ನೋಡಿ, ಚಿಕನ್ ಮಸಾಲ ಪೌಡ್ರು, ಅದನ್ನೊಂದು ಸ್ವಲ್ಪ ಈ ಕಡೆ ಹಾಕ್ಕೊತೀನಿ ಸ್ವಲ್ಪ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದೊಂದು ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು ಆ ಥರ ಬಂತು ಅಂತ. ಆಮೇಲೆ ಈಗ ಒಂದು ಸ್ವಲ್ಪ ಗರಂ ಮಸಾಲ. ನೋಡಿ, ಗರಂ ಮಸಾಲ ತೊಗೊಂಡಿದ್ದೀನಿ MTR. ಇದೊಂದು ಸ್ವಲ್ಪ ಒಂದು ಚಿಟಿಕೆ ಹಾಕ್ಕೊಳ್ಳೋಣ ಅದನ್ನ, ಸ್ವಲ್ಪ ಎಲ್ಲ ಸ್ಪ್ರೆಡ್ ಮಾಡೋಂಗೆ. ಮತ್ತು ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ, ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಸೇರಿಸಿ ಈಗ ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡೋಣ. ಸಿಮ್ಮಲ್ಲೇ ಬೇಯ್ಕೊಳ್ಳಿ ಅದು. ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲೇ ಒಂಚೂರು ಬೇಯ್ಕೊಂಡ್ಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಆಗಿದೆ, ತೆಗಿಯೋಣ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಇವಾಗ ಇದನ್ನು ಒಂಚೂರು ಕಟ್ ಮಾಡ್ಕೊಳೋಣ. ಸ್ಟವ್ ಕೆಡ್ಸ್ಕೊತೀನಿ ನಾನು. ಈ ಮೊಟ್ಟೆ ಯಾವ ಥರ ಇದೆ ಅಲ್ಲಿಗೆ ನಾವು ಕಟ್ ಮಾಡ್ಕೊಳೋಣ. ಈ ಥರ ಒಂದೊಂದೇ ಮೊಟ್ಟೆ ನಾವು ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ನಾವು ಎಲ್ಲೆಲ್ಲಿ ಮೊಟ್ಟೆ ಇಟ್ಟಿದ್ದೀವಿ ಅಲ್ಲಲ್ಲಿ ನಾವು ಕಟ್ ಮಾಡಿಕೊಂಡ್ರೆ ಒಂದೊಂದು ಮೊಟ್ಟೆ ಬರುತ್ತೆ. ಅದು ಹಾಫ್ ಬಾಯ್ಲು ಮಾಡ್ಕೊಬೋದು, ಹಾಫ್ ಬಾಯ್ಲ್ ಥರ ಆಗುತ್ತೆ. ಇಲ್ಲ ಇನ್ನು ನಮಗಿನ್ನೂ ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಇದು ಹಾಫ್ ಬಾಯ್ಲ್ ಥರ ಬಂದಿದೆ ನೋಡಿ. ಈ ಥರ ಎಲ್ಲ ಒಂಚೂರು ಬಿಡಿಸ್ಕೊಂಡು ನಾವು ತಕ್ಕೊಳೋಣ.
ನೋಡಿ ಯಾವ ಥರ ಕಾಣ್ತಿದೆ, ಒಳ್ಳೆ ಪಿಜ್ಜಾ ಥರ ಕಾಣ್ತಿದೆ. ಮೊಟ್ಟೆ ಪಿಜ್ಜಾ, ಮೊಟ್ಟೆ ಪಿಜ್ಜಾ ಅಂತಲೂ ಅನ್ಬೋದು ಇದಕ್ಕೆ. ನೋಡಿ ಇಷ್ಟ ಆಯಿತು. ಇವಾಗ ಕಟ್ ಮಾಡ್ಕೊಂಡು ತಕ್ಕೊಳ್ಳೋಣ. ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ ಯಾವ ಥರ ಬಂದಿದೆ. ನೋಡಿ ವೀಕ್ಷಕರೇ, ಇಲ್ಲಿ ಯಾವ ಥರ ಬಂದಿದೆ ಅಂತೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ರೆಸಿಪಿ ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ.